Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಹಾಗೆ ಭೂಮಿಕಾ ಎಲ್ಲ ನಿಂತಿರ್ತಾರೆ. ಆಗ ಒಬ್ಬ ಬಂದು ಲ್ಯಾಬವನು ಅವರು ಬ್ಲಡ್ ತೆಕ್ಕೊತಾ ಇರಬೇಕಾದ್ರೆ, ಈ ದೇವಯಾನಿ ಅಮ್ಮ, ಇದೇನಿದು, ಹೋದ ವಾರ ಇನ್ನೂ ನೀವು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀರಾ, ನಿಮಗೆ ಶುಗರು ಎಲ್ಲ ಕಂಟ್ರೋಲಲ್ಲಿ ಇದೆಯಲ್ಲ, ಮತ್ತ್ಯಾಕೆ ನೀವು ಟೆಸ್ಟ್ ಮಾಡಿಸ್ತಾ ಇದ್ದೀರಾ ಅಂತ ಹೇಳಿ ಕೇಳಿದ್ದಕ್ಕೆ, ಹಾಗಲ್ಲ ಪುಟ್ಟಿ, ಏನಾಯಿತು ಅಂದರೆ ನನಗೆ ಯಾಕೋ ಸುಸ್ತಾಗ್ತಾಯಿತ್ತು, ಹಾಗಾಗಿ ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದಾ ಅಂದಾಗ, ನೀನು ಬ್ಲಡ್ ಟೆಸ್ಟ್ ಮಾಡಿಸ್ಬಿಡು ಅಂತ ಹೇಳಿದಾಗ, ನಾನು ಅಯ್ಯೋ ನನಗೇನು ಕಾಯಿಲೆ ಇಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ, ನಾನು ಮಾಡಿಸಲ್ಲ ಅಂದಾಗ, ಹಾಗೆಲ್ಲ ಹೇಳಬಾರ್ದು ಪುಟ್ಟಿ, ಏನಂದರೆ ಕಾಯಿಲೆ ಬರೋಕ್ಕೆ ಮುಂಚೆನೇ ಮಾಡಿಸ್ಬಿಟ್ರೆ ತುಂಬ ಒಳ್ಳೆಯದು, ನೀನು ಮಾಡಿಸು ಅಂತ ಹೇಳಿ ದೇವಯಾನಿ ಈ ಕಡೆ ಭೂಮಿಕನಿಗೆ ಹೇಳ್ತಾರೆ. ಆದರೆ ದೇವಯಾನಿ ಉದ್ದೇಶ ಏನು? ಅವಳು ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ಅವಳು ಬಗ್ಗೆ ಮಾಹಿತಿ ತಿಳಿದುಕೊಳ್ಬೋದಾ? ಅಕಸ್ಮಾತ್ ದೇವಯಾನಿಯವರಿಗೆ ಅವಳೇ ಶ್ರಾವಣನ ಮಗಳು ಅನ್ನೋ ಅನುಮಾನ ಬಂದಿದೆಯಾ? ಹಾಗಾಗಿ ಪರಿಹಾರಕ್ಕಾಗಿ ಈ ರೀತಿ ಹೇಳ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.